ಗೊತ್ತಾ, ಸತ್ಯಯುಗದಲ್ಲಿ ದೇವರು ಮತ್ತು ರಾಕ್ಷಸರು ಇಬ್ಬರು ಬೇರೆ ಬೇರೆ ಪ್ರಪಂಚದಲ್ಲಿ ವಾಸ ಮಾಡ್ತಾಯಿದ್ರು. ಫುಲ್ ಕ್ಲಾರಿಟಿ, ದೇವರು ದೇವಲೋಕದಲ್ಲಿ, ರಾಕ್ಷಸರು ಅಸುರರ ಲೋಕದಲ್ಲಿ. ನೆಕ್ಸ್ಟ್ ಬಂದಿದ್ದು ತ್ರೇತಾಯುಗ. ತ್ರೇತಾಯುಗದಲ್ಲಿ ರಾಕ್ಷಸರು ಮತ್ತು ದೇವರುಗಳು ಇಬ್ಬರು ಒಂದೇ ಪ್ರಪಂಚದಲ್ಲಿ ವಾಸ ಮಾಡ್ತಾಯಿದ್ರು, ಲೈಕ್ ರಾಮ ಮತ್ತು ರಾವಣರ ರೀತಿ. ರಾಮ ಮತ್ತು ರಾವಣರು ಇಬ್ಬರು ಒಂದೇ ಪ್ರಪಂಚದಲ್ಲಿ ಇದ್ದಾರೆ ಅಂತ ಅಂದಮೇಲೆ ಯುದ್ಧನ ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ಬಂದಿದ್ದು ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ರಾಕ್ಷಸರು ಮತ್ತು ದೇವರುಗಳು ಇಬ್ಬರು ಒಂದೇ ಕುಟುಂಬಕ್ಕೆ ಸೇರಿದವರಾಗಿರ್ತಿದ್ರು, ಲೈಕ್ ಕೌರವರು ಮತ್ತು ಪಾಂಡವರು. ನೆಕ್ಸ್ಟ್ ಬಂದಿದ್ದು ಕಲಿಯುಗ. ಕಲಿಯುಗದಲ್ಲಿ ರಾಕ್ಷಸರು ಮತ್ತು ದೇವರುಗಳು ಇಬ್ಬರೂ ಒಂದೇ ಮನುಷ್ಯನಲ್ಲಿ ನೋಡ್ಬೋದು. ಮನುಷ್ಯ ತನ್ನಲ್ಲಿರುವ ರಾಕ್ಷಸ ಸತ್ವವನ್ನು ನುಂಗಿಕೊಂಡು ಮುನ್ನಡೆಯುವುದೇ ಕಲಿಯುಗದ ತಾತ್ಪರ್ಯ. It's the most biggest fight. Then ಬೇರೆ ಬೇರೆ ಯುಗದಲ್ಲಿ ನಡೆಯುವಂಥ ಫೈಟ್ಸು ಹೊರಗಿನ ಪ್ರಪಂಚಕ್ಕೆ ಕಾಣಿಸ್ತಾ ಇತ್ತು. ಬಟ್ ಕಲಿಯುಗದಲ್ಲಿ ನಡೆಯೋ ಫೈಟ್ಸ್ ಯಾರ ಕಣ್ಣಿಗೂ ಕಾಣೋದೂ ಇಲ್ಲ, ಯಾರಿಗೂ ಕೇಳಿಸೋದೂ ಇಲ್ಲ. ಮನುಷ್ಯನು ಮನುಷ್ಯನೊಂದಿಗೆ ನಡೆಯುವಂಥ ಯುದ್ಧ is Kaliyuga. That's why it's the most difficult yuga of all. ಅಷ್ಟೇ.